ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಆತ್ಮೀಯರೇ, ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾವು ಮತ್ತೆ ಶ್ರೀ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವರಾಹನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದ್ವಿ. ಆದರೆ ಇವಾಗ ಮತ್ತೆ ಈ ಪುಣ್ಯಕ್ಷೇತ್ರಕ್ಕೆ ಹೋಗುವಂತಹ ಮನಸ್ಸಾಯಿತು. ಅದಕ್ಕೆ ಪುನಃ ಈ ಅದ್ಭುತವಾದಂತಹ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ ಎಲ್ಲರೂ ಒಟ್ಟಿಗೆ ಶ್ರೀ ಭೂವರಾಹನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋಣ. ಹಾಗೆ ಇವಾಗ ಈ ದೇವಸ್ಥಾನ ಹೇಗಿದೆ ಅಂತ ನೋಡಿಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇನ್ನೊಂದು ವಿಷಯ, ನೀವೇನಾದರೂ ಸ್ವಂತ ವಾಹನದಲ್ಲಿ ದೇವಾಲಯಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ಬಹಳನೇ ಸುಲಭ. ಆದರೆ ಇವಾಗ ಬಸ್ ಮುಖಾಂತರ ದೇವಾಲಯಕ್ಕೆ ಹೇಗೆ ತಲುಪಬಹುದು ಅಂತ ನಮ್ಮ ಮೈಸೂರು ರೋಡ್ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಕೆ ಎಸ್ ಆರ್ ಟಿ ಸಿಯ ಸಾರಥಿಯಾದಂತಹ ಹನುಮಂತರಾಜ್ ಸರ್ ಅವರಿಂದನೇ ಕೇಳೋಣ ಬನ್ನಿ.
ಸರ್, ಅಲ್ಲಿ ಬೋರನಾಥ ದೇವಸ್ಥಾನದಿಂದ ಮೂರು ಗಂಟೆ ಮಧ್ಯಾಹ್ನ, ಇಲ್ಲಿ ಮಾರ್ನಿಂಗ್ ಏಳುವರೆ.
ಹಾಂ, ಮಾರ್ನಿಂಗ್ ಎರಡೇ ಬಸ್ ಅಲ್ಲ ಸರ್?
ಹಾಂ, ಎರಡು ಬಸ್.
ಓಕೆ, ಅಂದರೆ ಈಗ ಮೈಸೂರಿಂದ ಬರೋರು ಏನು ಮಾಡ್ಬೇಕು ಸರ್?
ಮೈಸೂರಿಂದ ಬರ್ಬೇಕಂದ್ರೆ ಮೈಸೂರಿಂದ ಆ ಕಡೆಗೆ ಸಿಗ್ತವೆ ಸರ್ ಅಲ್ಲಿ ದೇವಸ್ಥಾನ.
ಅಂದರೆ ಅಲ್ಲಿಂದ ಡೈರೆಕ್ಟ್ ಬಸ್ ಇಲ್ಲ?
ಮೈಸೂರಿಂದ ಸಿಗ್ತವೆ ಡೈರೆಕ್ಟಲ್ಲಿ ದೇವಸ್ಥಾನಕ್ಕೆ ಡೈರೆಕ್ಟ್.
ಡೈರೆಕ್ಟಾಗಿ ಸಿಗ್ತಾವಾ? ಓಕೆ ಸರ್, ಅಂದರೆ Mandya ಯಿಂದ?
Mandya ಯಿಂದನೂ ಸಿಗ್ತವೆ, Mandya ಯಿಂದನೂ ಸಿಗ್ತವೆ.
ಓಕೆ ಸರ್, ಓಕೆ,
ಇಲ್ಲಿಂದ ಇದೊಂದೇ ಡೈರೆಕ್ಟ್ ಬಸ್ಸು.
ಒಂದೇ ಬಸ್ ಬೆಳಗ್ಗೆ ಏಳುವರೆಗೆ.
ಏಳುವರೆ.
ಓಕೆ, ಅಲ್ಲಿ ಅಲ್ಲಿಂದ ಮಧ್ಯಾಹ್ನ ಮೂರು ಗಂಟೆಗೆ.
ಹಾಂ, ಮೂರು ಗಂಟೆ.
Okay, thank you sir.
Thank you.
ನೋಡಿದ್ರಲ್ಲ ಸ್ನೇಹಿತರೆ, ಮೈಸೂರು ರೋಡ್ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಪ್ರತಿದಿನ ಬೆಳಗ್ಗೆ ಏಳು ಮೂವತ್ತಕ್ಕೆ ಬಸ್ ಇರುತ್ತೆ. ನಾವು ಬೆಳಗ್ಗೆ ಏಳು ಗಂಟೆಗೆ ಮೈಸೂರು ರೋಡ್ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಇರಬೇಕು. ನಾವು ಕೂಡ ಇವಾಗ ಇದೇ ಬಸ್ಸಲ್ಲಿ ಪ್ರಯಾಣಿಸ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ಸ್ವಲ್ಪ ದೂರ ದೇವಾಲಯವನ್ನು ತಲುಪ್ತೀವಿ. ಸ್ನೇಹಿತರೆ, ಇವಾಗ ನಾವು ದೇವಾಲಯವನ್ನು ತಲುಪಿದ್ದೀವಿ. ಬಸ್ಸು ದೇವಾಲಯದ ಮುಂದೆನೇ ಬಂದು ನಿಲ್ಲುತ್ತೆ. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ ಮೊದಲು hemavathi nadi ಯ ಹತ್ರ ಹೋಗಿ ಬರೋಣ. ಇದೇ ನೋಡಿ ನಮ್ಮ hemavathi nadi. ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇತ್ತು, ಆದರೆ ಈ ಪ್ರದೇಶ ತುಂಬಾನೇ ಸುಂದರವಾಗಿ ಕಾಣ್ತಾ ಇತ್ತು. ಸ್ನೇಹಿತರೆ ಬನ್ನಿ ಇವಾಗ ನಾವು ದೇವಾಲಯದ ಹತ್ರ ಹೋಗೋಣ. ಇದೇ ನೋಡಿ ನಮ್ಮ ಶ್ರೀ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವರಾಹನಾಥ ಸ್ವಾಮಿಯ ದೇವಾಲಯ. ಇನ್ನೂ ಕೂಡ ಈ ಸುಂದರವಾದ ದೇವಾಲಯದ ಅಭಿವೃದ್ಧಿ ಕೆಲಸಗಳು ಪ್ರಗತಿಯಲ್ಲಿತ್ತು. ಸ್ವಾಮಿಯ ದರ್ಶನಕ್ಕೂ ಮೊದಲು ನಾವು ಉತ್ಸವ ಮೂರ್ತಿಯ ದರ್ಶನವನ್ನ ಮಾಡಿದ್ವಿ. ಇವಾಗ ನಾವು ಶ್ರೀ ಭೂವರಾಹನಾಥ ಸ್ವಾಮಿಯ ದರ್ಶನಕ್ಕೆ ಹೊರಟಿದ್ದೀವಿ.
ಆತ್ಮೀಯರೇ, ದೇವಾಲಯದ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಈ ಮೊದಲೇ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ದಯಮಾಡಿ ನೋಡಿ. ದೇವಾಲಯದ ಆವರಣದಲ್ಲಿ ನಮ್ಮ ಸಮ್ಮುಖದಲ್ಲೇ ಇಟ್ಟಿಗೆ ಹಾಗೂ ಮೃತ್ತಿಕೆ ಪೂಜೆಯನ್ನು ಮಾಡಿಕೊಡಲಾಗತ್ತೆ. ಹೀಗೆ ಮಾಡಿಸೋದ್ರಿಂದ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗತ್ತೆ ಹಾಗೂ ಮನೆ ಕಟ್ಟುವಂತಹ ಕನಸು ನೆರವೇರುತ್ತೆ ಅನ್ನೋದು ಈ ಪುಣ್ಯಕ್ಷೇತ್ರದ ಸತ್ಯ. ನಾವು ಕೂಡ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡ್ವಿ. ಸ್ನೇಹಿತರೆ, ಸ್ವಾಮಿಯ ದರ್ಶನವನ್ನು ಮಾಡಿದಾಗ ಆಗುವಂತಹ ನೆಮ್ಮದಿ ಇದೆಯಲ್ಲ, ಅದನ್ನು ನೀವು ಇಲ್ಲಿ ಬಂದೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಿಜವಾಗ್ಲೂ ಅದ್ಭುತವಾಗಿತ್ತು. ದರ್ಶನವಾದ ನಂತರ ಮುಂದೆ ಹೊರಟಿದ್ದು ನಾವು ಅನ್ನಪ್ರಸಾದದ ಹತ್ರ. ಪ್ರತಿದಿನ ಅನ್ನಪ್ರಸಾದವನ್ನು ಬಂದಂತಹ ಎಲ್ಲ ಭಕ್ತರಿಗೂ ಬಡಿಸ್ತಾ ಇರ್ತಾರೆ. ಈ ಬಾರಿ ಬಿಸಿಬೇಳೆಬಾತ್ ಜೊತೆಗೆ ಮೊಸರನ್ನವನ್ನು ಬಡಿಸಿದ್ರು. ಬಹಳನೇ ರುಚಿಯಾಗಿತ್ತು. ಪ್ರಸಾದವನ್ನು ತಗೊಂಡು ಹೊರಗಡೆ ಬಂದಾಗ ಈ ಆರ್ಗ್ಯಾನಿಕ್ ಬೆಲ್ಲ ನನ್ನ ಕಣ್ಣಿಗೆ ಬಿತ್ತು. ನಾನು ಹೀಗೆ ತಿರುಗಿ ಹೀಗೆ ನೋಡೋ ಅಷ್ಟರಲ್ಲಿ ನಮ್ಮಮ್ಮ ಆಗಲೇ ಈ ಬೆಲ್ಲವನ್ನು ತಗೊಳ್ಳೋದಕ್ಕೆ ನಿಂತಿದ್ರು. ನಿಜವಾಗ್ಲೂ ಬಹಳ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಂತರ ನಾವು ಮತ್ತೆ ದೇವಾಲಯದ ಹತ್ರ ಬಂದ್ವಿ. ನಡ್ಕೊಂಡು ಬರುವಾಗ ನನಗೆ ಈ ಕಲ್ಲುಗಳನ್ನು ಜೋಡಿಸಿರುವಂತಹ ಸಾಲುಗಳು ಕಣ್ಣಿಗೆ ಬಿತ್ತು. ಇದರಿಂದ ನನಗೆ ತಿಳಿದಿದ್ದು ಅದೆಷ್ಟು ಜನ ತಮ್ಮ ಸ್ವಂತ ಮನೆಯ ಕನಸನ್ನು ಹೊತ್ತು ಈ ಪುಣ್ಯಕ್ಷೇತ್ರಕ್ಕೆ ಬರ್ತಾರೆ ಅಂತ. ಸ್ನೇಹಿತರೆ, ಶ್ರೀ ಭೂವರಾಹನಾಥ ಸ್ವಾಮಿಯಲ್ಲಿ ನಾನು ಸಹ ಪ್ರಾರ್ಥನೆ ಮಾಡ್ತೀನಿ, ಇವರೆಲ್ಲರ ಕನಸುಗಳು ನನಸಾಗಲಿ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಹೀಗೆ ಈ ಪುಣ್ಯಕ್ಷೇತ್ರದಲ್ಲಿ ನಡೆದಾಡುವಾಗ ನಾನು ಬಹಳ ಇಷ್ಟಪಡುವಂತಹ ಒಂದು ಸ್ಥಳ ನನಗೆ ಕಾಣಿಸ್ತು, ಅದೇ ಗೋಶಾಲೆ. ಸ್ನೇಹಿತರೆ, ಗೋಶಾಲೆಯ ಒಳಗಡೆ ಹೋಗಬೇಕಾದ್ರೆ ದಯವಿಟ್ಟು ಪಾದರಕ್ಷೆಯನ್ನು ಹೊರಗಡೆ ಬಿಟ್ಟು ಕೈಕಾಲುಗಳನ್ನು ತೊಳ್ಕೊಂಡು ಮುಂದುವರಿರಿ. ಯಾಕಂದರೆ ಒಳಗಡೆ ನವಜಾತ ಕರುಗಳಿರ್ತವೆ, ಅವುಗಳಿಗೆ ನಮ್ಮಿಂದ ತೊಂದರೆ ಆಗೋದು ಬೇಡ. ಜೊತೆಗೆ ದೊಡ್ಡವರು ಹೇಳಿರೋ ಹಾಗೆ ಎಲ್ಲಿ ಗೋವುಗಳನ್ನು ಪೂಜಿಸಲಾಗುತ್ತೋ ಅಲ್ಲಿ ಮುಕ್ಕೋಟಿ ದೇವರುಗಳು ಸಹ ನೆಲೆಸಿರ್ತಾರೆ ಅಂತ. ಅದು ಅಕ್ಷರ ಸಹ ನಿಜ. ನಾನು ಮತ್ತು ನನ್ನ ಸಹೋದರ ಇಲ್ಲಿರುವಂತಹ ಮುದ್ದಾದ ಗೋವುಗಳನ್ನು ಮಾತನಾಡಿಸಿದ್ವಿ. ಬಹಳನೇ ಖುಷಿ ಕೊಡ್ತು.
ನಂತರ ನನ್ನನ್ನು ತುಂಬ ಸೆಳೀತಾ ಇದ್ದಿದ್ದು Hemavathi nadi ಯ ತೀರ. ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ. ಅದೆಷ್ಟು ಪ್ರಶಾಂತವಾಗಿತ್ತು ಗೊತ್ತಾ ಆತ್ಮೀಯರೇ ಈ ಪ್ರದೇಶ. ನನಗಂತೂ ಬಿಟ್ಟು ಬರುವುದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಸ್ನೇಹಿತರೆ, ಮತ್ತೆ ಈ ವಿಡಿಯೋ ಮುಖಾಂತರ ಒಂದು ಮನವಿ ಹಾಗೂ ಪ್ರಾರ್ಥನೆ. ನಾವು ಬಂದಂತಹ ಸ್ಥಳದ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸೋಣ ಹಾಗೂ ಪ್ಲಾಸ್ಟಿಕ್ನ ಬಗ್ಗೆ ಎಚ್ಚರ ವಹಿಸೋಣ. ಯಾಕಂದರೆ ಪರಿಸರ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಮೊದಲೇ ಹೇಳಿದ ಹಾಗೆ ಹೊರಡೋಕೆ ಮನಸ್ಸಿರಲಿಲ್ಲ. ಆದರೂ ನಮ್ಮ ಪ್ರೀತಿಯ ಬೆಂಗಳೂರು ಕಡೆ ಬರಲೇಬೇಕಲ್ವಾ? ಹೊರಡೋಕೆ ಮುಂದಾದ್ವಿ. ಅದಕ್ಕೂ ಮುಂಚೆ ನನ್ನ ಫೇವ್ರೆಟ್ ಕಬ್ಬಿನ ಹಾಲನ್ನು ಹೇಗೆ ಮಿಸ್ ಮಾಡ್ಕೊಳಕ್ಕಾಗತ್ತೆ ಹೇಳಿ? ಅದು ಕೂಡ ಕಂಪ್ಲೀಟ್ ಆಯಿತು. ಅಷ್ಟರಲ್ಲಿ ನಮ್ಮ ಕೆಂಪು ಬಸ್ಸು ಸರಿಯಾದ ಸಮಯಕ್ಕೆ ಅಂದರೆ ಮೂರು ಗಂಟೆ ಅಷ್ಟೊತ್ತಿಗೆ ಬಂದು ಸೇರಿತ್ತು. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ ಶ್ರೀ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವರಾಹನಾಥ ಸ್ವಾಮಿ ದೇವಸ್ಥಾನದ ದರ್ಶನ. ನನಗಂತೂ ಬಹಳನೇ ಖುಷಿಯಾಯಿತು ಮತ್ತೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದಕ್ಕೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಹೊರಡೋಕ್ಕೂ ಮುಂಚೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.